ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಬೇರೆ ಯಾವುದೇ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ. ನಮ್ದು ಎರಡು ಶಾಪು Rajatha Complex, ಒಂದು ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಇರುತ್ತೆ. ನಿಮಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತಾ ಹೋಗ್ತೀನಿ, ನೋಡೋಣ ಬನ್ನಿ.
ಓಕೆ.
ಟರ್ನಿಂಗ್ ಬಾರ್ಡರ್ ಸಾರಿ ತೋರಿಸ್ತೀನಿ.
ಹಾಂ ಹಾಂ
Designer turning border latest variety. ಇದು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅಂದ್ರೆ ಅರೌಂಡ್ ಒಂದು ನಿಮಗೆ 20,000 ರೂಪಾಯಿವರೆಗೂ ಸೆಲೆಕ್ಷನ್ ಸಿಕ್ಕತ್ತೆ. ಇದ್ರಲ್ಲಿ Design ನೀವು ಅಬ್ಸರ್ವ್ ಮಾಡೋದು, colour combination, designs with attached contrast, ಸಖತ್ತ ಬರೋ ಸಾರಿ.
ಸೂಪರ್ ಆಗಿದೆ sir. Okay,
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸೂಪರ್, ಯಾವ್ದು ಕಟ್ಟು ಕೂಡ ಓಪನ್ ಮಾಡಿಲ್ಲ ಮೇಡಮ್, ಎಲ್ಲ ಫ್ರೆಶ್ ಸ್ಟಾಕ್ ನೋಡಿ, ಅಬ್ಸರ್ವ್ ಮಾಡಿ, Completely brand new, half and half.
brand new collections. Okay,
ಕಟ್ಟು ಕೂಡ ಇನ್ನೂ ಓಪನ್ ಮಾಡಿಲ್ಲ ಅಂದ್ರೆ ನೀವು ನೋಡ್ಕೊಳ್ಳಿ ಅಷ್ಟೇ. ಬೆಂಟೆಕ್ಸ್ border, ಚೆಕ್ಸು, ಡಿಸೈನರ್, ಒಂದಕ್ಕಿಂತ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
so friends ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸರ್ ಈ ಸೀರೆ ಸೂಪರ್ ಆಗಿದೆ ಸರ್.
ಯಾವುದು ಒಂದು ಪೀಸು ಕೂಡ ನಾನು ನಿಮಗೆ ಕಾಮನ್ ವೆರೈಟಿ ಕೊಡಲ್ಲ.
ವಾವ್,
ನೋಡಿ ಹೆಂಗಿದೆ ಸಾರಿ ಕಲರ್, ಸಖತ್ತಾಗಿದೆ.
ಎಲ್ಲ ಚೆನ್ನಾಗಿದೆ.
ಇದೆಲ್ಲ ಬಂದು ನಿಮ್ಗೆ 11,000 ಇಂದ 20,000 ರುಪೀಸ್ ಒಳಗಡೆ ಬರುತ್ತೆ.
ಹ್ಮ್
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸು.
ಹ್ಮ್
ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ.
ಓಕೆ, ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮ್ಗೊಂದು ಟಿಶ್ಯೂ ಸಾರಿ ತೋರಿಸ್ತಾ ಇದ್ದೀನಿ.
Yes, all time favourite.
ಸಖತ್ತಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ಇದು ಕೂಡ ನಿಮಗೆ ಅರೌಂಡ್ ಒಂದು 12,000 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 30,000 ರುಪೀಸ್ ವರೆಗೂ ವೆರೈಟಿ ಸಿಗುತ್ತೆ ಇದ್ರಲ್ಲಿ.
Okay,
ಅಷ್ಟು ಚೆನ್ನಾಗಿದೆ ಸಾರೀಸ್ ಇದು. ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್, ಕಲರ್ ಕಾಂಬಿನೇಷನ್ ಡಿಸೈನ್ಸ್ wow ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರೀಸು.
wow.
Designs ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ ಮೇಡಮ್. ಎಲ್ಲ ಬಂದು ಕಂಪ್ಲೀಟ್ಲಿ ನಿಮಗೆ ಅರೌಂಡ್ 11,000 ಇಂದ ಸ್ಟಾರ್ಟ್ ಆದ್ರೆ ನಿಮ್ಗೆ ಒಂದು 30,000 ರುಪೀಸ್ ವರೆಗೂ ವೆರೈಟಿ ಸಿಕ್ಕತ್ತೆ. ಕಾಂಟ್ರಾಸ್ಟ್ ಡಿಸೈನ್ಸ್ ನೋಡಿ, ಕೆಲವೊಂದು ಉದ್ದಕ್ಕೆ ಹಾಕ್ಬೇಕು, ಯಾಕಂದ್ರೆ ಬಾರ್ಡರ್ ಗೊತ್ತಾಗಲ್ಲ. ನೋಡಿ ವೆರೈಟಿ ವೆರೈಟಿಯಾಗಿ ಸಾರೀಸ್ ಇದೆ ಮೇಡಮ್, ಎಲ್ಲ completely different, full fashionable sarees. ಬನ್ನಿ ಖರೀದಿ ಮಾಡಿ. ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳ್ಸಿದ್ರು ಕೂಡ ನಿಮಗೆ ಡುಂಜೋ ಮಾಡಿ ನಾವು ಕಳಿಸ್ಕೊಡ್ತೀವಿ ಸಾರೀಸ್. ನೋಡಿ ಸಖತ್ತಾಗಿದೆ ಸಾರಿ,
ಎಸ್, ಅದು ಒಂದು ಬೆಸ್ಟ್ ಆಪ್ಷನ್ ಇಲ್ಲಿದೆ ನಿಮಗೆ. ಇನ್ ಕೇಸ್ ಬರೋಕ್ಕಾಗದೇ ಇರುವಂಥ ಸಮಯದಲ್ಲಿ ನೀವು ವಿಡಿಯೋ ಕಾಲ್ ಕೂಡ ಮಾಡಿ ಯಾವ್ದಾದ್ರು ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೊಬೋದು ಇಮಿಡಿಯೇಟ್ ಆಗಿ.
ಆರಾಮಾಗಿ ತಗೋಬೋದು ನೀವು. ನಿಮ್ಗೆ ಏನ್ ಬೇಕು ನಾವು ಕಳಿಸ್ಕೊಡ್ತೀವಿ ನೋಡಿ. ಇದೆಲ್ಲ ಬಂದು ನಿಮಗೆ ಅರೌಂಡ್ 11,000 ಇಂದ 30,000 ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ
ಹಾಂ ಓಕೆ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಅದನ್ನು ಕೂಡ ಬಂದು ಪರ್ಚೇಸ್.
ನೋಡಿ. ಈಗ ನಾನು ಒಂದು ಫ್ಯಾಮಿಲಿ ಫ್ರೆಂಡ್ಲಿ ಆಗಿರ್ತಕ್ಕಂಥ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಇದು, ಕ್ವಾಲಿಟಿ ಸೂಪರ್, ತುಂಬಾ grand saree, brocade saree madam ಇದು.
ಎಲ್ಲರೂ ಇಷ್ಟಪಟ್ಟು ಉಡಂತ ಬ್ರೈಡಲ್ ಬ್ರೊಕೇಡ್ ಸಾರಿ. ಅಂದ್ರೆ ರಿಸೆಪ್ಷನ್ ಉಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ರಿಸೆಪ್ಷನ್ ಸಾರಿ ಇದು.
ಹ್ಮ್ ಹ್ಮ್
ಈ ಕಲರ್ಗಳು, ಕಾಂಬಿನೇಷನ್ಸ್ಗಳು ಎಲ್ಲ ಹೇಗಿದೆ ಅಂದ್ರೆ ಮೇಡಮ್, ಅಂದ್ರೆ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ.
ಹ್ಮ್.
With attached contrast madam, with attached contrast ಬರುತ್ತೆ.
Okay
ಕ್ಲಾತ್ ಅಂತೂ ಸೂಪರ್ ಆಗಿದೆ ಮೇಡಮ್. ಈ ಸಾರಿಗಳನ್ನ ನಾನು ಕಂಪ್ಲೀಟ್ಲಿ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನಿಮಗೆ, ನೋಡ್ತಾ ಹೋಗಿ. ಈ ಕಲರ್ಗಳಾಗ್ಲಿ, ಕಾಂಟ್ರಾಸ್ಟ್ಗಳಾಗ್ಲಿ ನೋಡಿ, ಈ ತರ ಫ್ಯಾನ್ಸಿ ಕಾಂಟ್ರಾಸ್ಟ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ಸಾರೀಸ್. ಎಲ್ಲ ಕಂಪ್ಲೀಟ್ಲಿ ನಿಮಗೆ ಬ್ರೈಡಲ್ ಸೆಲೆಕ್ಷನ್ಸ್ ಆಗಿರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 12,000 ಇಂದ ಅರೌಂಡ್ 30,000 ರುಪೀಸ್ ವೆರೈಟಿ ಸಿಕ್ಕತ್ತೆ ಮೇಡಮ್. ಇದರಲ್ಲೂ ಕೂಡ 12ರಿಂದ 30,000 ರೂಪಾಯಿ ನೋಡಿ.
okay
completely different ಸಾರಿ ಎಲ್ಲ ಬಂದು ನಿಮಗೆ 12,000 ಇಂದ 30,000 ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ ಮೇಡಮ್.
okay.
ಎಲ್ಲ new colours, new collections, bridal sarees.
So friends, ನೋಡ್ತಾ ಇದ್ರಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಈ ಥರ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡ್ಕೊಬೋದು. ಎಸ್ಪೆಷಲಿ ಮದುವೆಗೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್ಗಳನ್ನ ಬಂದ್ಬಿಟ್ಟು ರೀಸ್ಟಾಕ್ಸ್ ಮಾಡಿದ್ದಾರೆ. ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತೇನೆ. ಸೆಲೆಬ್ರಿಟಿ ಸಾರಿ ಇದು.
ಓಕೆ.
ಸೆಲೆಬ್ರಿಟಿ ಸಾರಿ ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ಹ್ಮ್.
ಕಂಪ್ಲೀಟ್ಲಿ ಡಿಫ್ರೆಂಟ್ ಇದು ಬ್ರೈಡಲ್ ಸಾರಿ. ಇದು ಬಂದು ನಿಮಗೆ 15,000 ರೂಪಾಯಿ ಸ್ಟಾರ್ಟ್ ಆದ್ರೆ ಮೇಡಮ್, ಅಂದ್ರೆ ಅರೌಂಡ್ ಒಂದು ನಿಮಗೆ 60,000 ರುಪೀಸ್ ವರೆಗೂ ವೆರೈಟೀಸ್ ಬರ್ತಿದೆ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ಇದು ಬಂದು ಕಂಪ್ಲೀಟ್ಲಿ ಬ್ರೈಡಲ್ ಟಿಶ್ಯೂ ಸಾರಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗ್ಬಿಟ್ಟಿದೆ, ಹೇಳೋ ಹಾಗೆ ಇಲ್ಲ. ಬ್ರೈಡಲ್ ಟಿಶ್ಯೂ ಸಾರಿ ಬೆಲೆ ಬಂದು 15ರಿಂದ 60,000 ರೂಪಾಯಿಗೆ ಬರುತ್ತೆ. ಈ ಕಲರ್ಸು, ಕಾಂಬಿನೇಷನ್ಸ್, ಡಿಸೈನ್ಸ್ ಒಂದೊಂದಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಹೇಗಿದೆ ಸಾರೀಸ್ ಅಂತ.
ತುಂಬ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಮೇಡಮ್. ಎಲ್ಲ ಹೊಸ ಕಲರ್ಸ್, ಯಾವುದು ಕಾಮನ್ ಕಲರ್ಸ್ ಇಲ್ಲ. ಮೀನಾ, ಕುಟ್ಟು ಎಲ್ಲ ವೆರೈಟಿ ಬರ್ತಿದೆ ನಿಮಗೆ ನೋಡಿ. ಕಂಪ್ಲೀಟ್ಲಿ ಡಿಫ್ರೆಂಟ್, ಫುಲ್ ಫ್ಯಾಷನ್ ಆಗಿದೆ ಸಾರೀಸ್. ಇದೆಲ್ಲ ಬಂದು ನಿಮಗೆ bridal tissue saree, reception wearable celebrity saree.
Okay.
ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಜೊತೆಗೆ ನಮ್ಮಲ್ಲಿ ನಿಮಗೆ ಆಫರ್ಸ್ ಕೂಡ ಕೊಡ್ತಾ ಇದೀವಿ. ಏನ್ ಆಫರ್ಸ್ ಅನ್ನ ಅದಕ್ಕೋಸ್ಕರ ನಾನು ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳೋದು. ಇಲ್ಲಿ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
Okay sir.
ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 60,000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ ನ ಡಿಸೈನ್ಗಳಾಗಿ ತೋರಿಸಿದೀನಿ ನಿಮಗೆ. ಇಲ್ಲಿ ನೀವು ನಮ್ಮಲ್ಲಿ ಬಂದ್ರೆ ಇನ್ನು ಸಾಕಷ್ಟು ವೆರೈಟೀಸ್, ಡಿಸೈನ್ಸ್ ಸಿಕ್ಕತ್ತೆ. ಬನ್ನಿ ನೋಡಿ. ಪ್ರತಿ ದಿವಸ ನಾವು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.